Hi hello, welcome to Yashu and Kushi channel. ನನ್ನ ಮದುವೆಯಾಗಿ ಒಂದು ತಿಂಗಳು ಆಗಿದೆ. ಇವತ್ತಿಗೂ ನಾನು ನನ್ನ ಗಂಡನನ್ನು ನೋಡಲಾಗಲಿಲ್ಲ. ನನ್ನ ಗಂಡ ರಾತ್ರಿ ಯಾವಾಗ ಬಂದರೂ ಲೈಟ್ ಆಫ್ ಮಾಡಿ ರೂಮಿನೊಳಗಡೆ ಬರುತ್ತಿದ್ದರು. ಹಾಗೆ ಬೆಳಗ್ಗೆ ನಾನು ಎದ್ದೇಳುವುದರ ಒಳಗಡೆ ಮನೆಯಿಂದ ಹೊರಟು ಹೋಗುತ್ತಿದ್ದರು. ನಾನು ರಹಸ್ಯ ತಿಳಿದುಕೊಳ್ಳುವುದಕ್ಕೆ ಮನೆಯ ಕೆಲಸದವಳನ್ನು ನನ್ನ ಸ್ಥಾನದಲ್ಲಿ ಮಲಗಿಸಿ ನಾನು ರೂಮಿನಲ್ಲಿ ಬಚ್ಚಿಟ್ಟುಕೊಂಡೆನು. ಸ್ವಲ್ಪ ಸಮಯದ ನಂತರ ಲೈಟ್ ಆನ್ ಮಾಡಿದಾಗ ನನಗೆ ಉಸಿರು ನಿಂತು ಹೋದಂತಾಯಿತು. ಗಾಢವಾಗಿ ಬರುತ್ತಿರುವ ನಿದ್ದೆ ಸಹ ಮಾಯವಾಗಿ ನನ್ನ ಕಣ್ಣುಗಳು ದೊಡ್ಡವಾದವು. ನಾನು ನಾಲ್ಕು ಗಂಟೆಗಳಿಂದ ನನ್ನ ಗಂಡನಿಗೋಸ್ಕರ ಕಾಯುತ್ತಾ ಇದ್ದೇನೆ. ಕುಳಿತುಕೊಂಡು ಕುಳಿತುಕೊಂಡು ನನ್ನ ಸೊಂಟ ಸಹ ತುಂಬ ನೋವು ಅನಿಸಿತು. ಸಮಯ ರಾತ್ರಿ ಒಂದು ಗಂಟೆಯಾಗಿದೆ. ನನಗೆ ಶಾಕ್ ಹೊಡೆದಂತೆ ಅನಿಸಿತು. ಈ ದಿನ ನನ್ನ ಮೊದಲನೆಯ ರಾತ್ರಿ. ಈ ದಿನ ರಾತ್ರಿ ಗಂಡ ಹೆಂಡತಿ ಒಬ್ಬರ ಜೊತೆ ಒಬ್ಬರು ಎಷ್ಟೋ ಮಾತುಗಳು ಹೇಳಿಕೊಳ್ಳುತ್ತಾರೆ. ಹಾಗೆ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟುಕೊಳ್ಳುವ ಹಾಗೆ ಪ್ರೀತಿಯನ್ನು ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾರೆ. ನಾನು ಇವತ್ತಿನ ತನಕ ನನ್ನ ಗಂಡನನ್ನು ನೋಡಲಿಲ್ಲ. ನಮ್ಮ ಕುಟುಂಬದಲ್ಲಿ ಈ ಆಚಾರ ತರತರಾಂತರಗಳಿಂದ ಬರುತ್ತಿದೆ. ಹುಡುಗಿಗೆ ಹುಡುಗನಿಗೆ ಫೋಟೋ ಸಹ ತೋರಿಸುವುದಿಲ್ಲ. ಆದರೆ ತುಂಬ ಜನ ಹೇಳಿದ್ದರಿಂದ ಕೇಳಿಸಿಕೊಂಡೆ, ನಾನು ಮದುವೆ ಮಾಡಿಕೊಳ್ಳುವ ಹುಡುಗ ತುಂಬ ಸುಂದರವಾಗಿ ಇರುತ್ತಾನೆ ಎಂದು. ಈ ರಾತ್ರಿಗೋಸ್ಕರ ನಾನು ತುಂಬ ಕಾಯುತ್ತಾ ಇದ್ದೆ. ನನ್ನ ಮನಸ್ಸಿನಲ್ಲಿ ಎಷ್ಟೋ ಆಸೆಗಳು ತುಂಬಿಕೊಂಡಿದ್ದೇನೆ. ನನ್ನನ್ನು ಕರೆದುಕೊಂಡು ಬಂದು ಈ ರೂಮಿನಲ್ಲಿ ಕುಳಿಸಿದಾಗ ನನ್ನಲ್ಲಿ ತುಂಬ ಭಯ ಇತ್ತು. ಆದರೆ ನಾಲ್ಕು ಗಂಟೆಗಳಿಂದ ಕಾಯುತ್ತಾ ಇದ್ದಿದ್ದರಿಂದ ನನ್ನ ಸೊಂಟದಲ್ಲಿ ನೋವು ಅಲ್ಲದೆ ನನ್ನ ಮನಸ್ಸಿನಲ್ಲಿ ಗೂಡಿ ಕಟ್ಟಿಕೊಂಡಿರುವ ಆಸೆಗಳೆಲ್ಲ ಅಡಿಯಾಸೆಗಳಾದಂತೆ ಅನಿಸಿತು. ಹೊರಗಡೆ ಹೋಗಿ ನನ್ನ ಗಂಡ ಎಲ್ಲಿದ್ದಾನೋ ನೋಡೋಣ ಎಂದು ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ. ಆದರೆ ಹೊರಗಡೆ ಹೋಗುವುದು ಒಳ್ಳೆಯದಲ್ಲ ಎಂದು ಕುಳಿತುಕೊಂಡು ಇದ್ದು ಹೋದೆ. ಹೀಗೆ ಕುಳಿತುಕೊಂಡು ಕುಳಿತುಕೊಂಡು ನನ್ನ ಸಹನೆ ನಶಿಸಿದೆ. ಇನ್ನು ತುಂಬ ಹೊತ್ತು ಕುಳಿತುಕೊಳ್ಳಲು ಆಗದೆ ಮಂಚಕ್ಕೆ ಒರಗಿಕೊಂಡು ಮಲಗಿಕೊಂಡೆ. ಸ್ವಲ್ಪ ಹೊತ್ತಿಗೆ ಬಾಗಿಲಿನ ಲಾಕ್ ಓಪನ್ ಮಾಡಿದ ಶಬ್ದ ಬಂದಿತು. ನಾನು ಆತುರಾತುರವಾಗಿ ಎದ್ದು ನೋಡುವಷ್ಟರಲ್ಲಿ ರೂಮಿನಲ್ಲಿ ಎಲ್ಲ ಕತ್ತಲಾಗಿ ಇದೆ. ಯಾರು ಎಂದು ಕೇಳಿದೆ. ಹೊರಗಡೆ ಅವರಿಂದ ಉತ್ತರ ಬರಲಿಲ್ಲ. ಏನು ರೀ, ನೀವೇನಾ? ರೂಮ್ ಯಾಕೆ ಇಷ್ಟೊಂದು ಕತ್ತಲಾಗಿದೆ? ಕರೆಂಟ್ ಹೋಗಿದೆಯಾ? ಒಂದೇ ಸರಿ ನಾನು ಇಷ್ಟು ಪ್ರಶ್ನೆಗಳನ್ನು ಕೇಳಿದೆ. ಹೊರಗಡೆಯಿಂದ ಗಂಡಸರ ಸ್ವರದಿಂದ ನಾನು ನಿನ್ನ ಗಂಡನೇ ಅಂದನು. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಆದರೂ ನನ್ನ ಗಂಡ ಅಲ್ಲದಿದ್ದರೆ ಇನ್ಯಾರು ಬರುತ್ತಾರೆ ಅಂದುಕೊಂಡೆ.
ನನ್ನಲ್ಲಿ ಇರುವ ಭಯ ಹಾಗೂ ಬಾಧೆ ದೂರವಾಗಿ ಹೋಯಿತು. ನನಗೆ ತುಂಬ ನಾಚಿಕೆಯಾಯಿತು. ಆದರೆ ನನ್ನ ಗಂಡ ರೂಮಿನೊಳಗಡೆ ಬಂದ ತಕ್ಷಣ ಕತ್ತಲು ಯಾಕೆ ಆಯಿತು ಅನ್ನುವ ಪ್ರಶ್ನೆ ಶುರುವಾಯಿತು. ನನಗೆ ಇದು ವಿಚಿತ್ರವಾಗಿ ಅನಿಸಿತು. ಕರೆಂಟ್ ಹೋದರೆ ಕನಿಷ್ಠ ಮೇಣದ ಬತ್ತಿಯಾದರೂ ಅಂಟಿಸಿಕೊಂಡು ತೆಗೆದುಕೊಂಡು ಬರಬಹುದಲ್ವಾ ಅಂದುಕೊಂಡೆ. ನಾನು ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿಕೊಂಡು ನೋಡುತ್ತಾ ಇದ್ದೇನೆ. ಆ ಕತ್ತಲಿನಲ್ಲಿ ಮಸಕ್ ಮಸಕಾಗಿ ಕಾಣಿಸುತ್ತಿದೆ. ಒಂದು ನೆರಳು ನನ್ನ ಕಡೆಗೆ ಬರುವುದನ್ನು ಗಮನಿಸಿದೆ. ನನ್ನ ಮುಂದೆ ಬಂದು ಕುಳಿತುಕೊಂಡು, ನನ್ನನ್ನು ಕ್ಷಮಿಸಿ, ಹೊರಗಡೆ ಸ್ನೇಹಿತರ ಜೊತೆ ಮಾತನಾಡುತ್ತಾ ಸಮಯ ನೋಡಿಕೊಳ್ಳಲಿಲ್ಲ. ನಿಮಗೆ ಗೊತ್ತಲ್ವಾ, ಇಂತಹ ಸಮಯದಲ್ಲಿ ಸ್ನೇಹಿತರು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ನೀವು ಸಹ ತುಂಬ ಸುಸ್ತಾಗಿರುತ್ತೀರ. ನೀವು ಈಗ ಮಲಗಿಕೊಳ್ಳಿ, ಉಳಿದ ವಿಷಯಗಳು ನಾಳೆ ಮಾತನಾಡಿಕೊಳ್ಳೋಣ ಅಂದರು. ನನ್ನ ಗಂಡನ ಮಾತುಗಳಲ್ಲಿ ತಡವಡಿಕೆ ಗಮನಿಸಿದೆ. ಆತ ನಾಚಿಕೆಯಿಂದ ಮಾತನಾಡುತ್ತಿದ್ದಾರೆ ಅನಿಸಿತು. ಇದು ನನ್ನಲ್ಲಿ ಆಂದೋಲನೆ ಸೃಷ್ಟಿಯಾಯಿತು. ನನ್ನ ತಂಗಿ ಸಹ ಹೇಳಿದಳು, ಅಕ್ಕ, ಭಾವನವರು ತುಂಬ ನಾಚಿಕೆ ಸ್ವಭಾವದವರು ಅಂದುಕೊಳ್ಳುತ್ತೇನೆ. ಆತ ತುಂಬ ನಾಚಿಕೆ ಪಡುತ್ತಿದ್ದಾನೆ ಎಂದು ಹೇಳಿದ್ದು ನನಗೆ ನೆನಪಾಯಿತು. ನೀವು ರೂಮನ್ನು ಯಾಕೆ ಕತ್ತಲಾಗಿ ಇಟ್ಟಿದ್ದೀರಾ ಎಂದು ಕೇಳಿದೆ. ನೀವು ನನ್ನನ್ನು ನೋಡಬೇಕು ಅಂದುಕೊಳ್ಳುತ್ತಿಲ್ಲವಾ? ಒಬ್ಬ ಹುಡುಗಿ ಮೊದಲನ ರಾತ್ರಿ ಕೇವಲ ತನ್ನ ಗಂಡನಿಗೋಸ್ಕರನೇ ಅಲಂಕಾರ ಮಾಡಿಕೊಂಡು ಕುಳಿತುಕೊಂಡು ಇರುತ್ತಾಳೆ. ಆ ಗಂಡ ತನ್ನನ್ನು ನೋಡಿ ಹೊಗಳಬೇಕು ಅಂದುಕೊಳ್ಳುತ್ತಾಳೆ. ನನ್ನ ಮಾತುಗಳನ್ನು ಕೇಳಿ ಆತ ಕೆಲವು ಕ್ಷಣಗಳು ಮೌನವಾಗಿ ಇದ್ದು, ನಾನು ನಿನ್ನನ್ನು ಮನಸ್ಫೂರ್ತಿಯಾಗಿ ನೋಡಿದೆ. ನಿನ್ನನ್ನು ಕರೆದುಕೊಂಡು ಬಂದು ಇಲ್ಲಿ ಕುಳಿಸಿದಾಗಲೇ ನಾನು ನಿನ್ನನ್ನು ನೋಡಿದೆ. ನೀನು ತುಂಬ ಸುಂದರವಾಗಿ ಇದ್ದೀಯ. ನನಗೆ ಮದುವೆ ಆಗಬಾರದೆಂದು ಯಾರೋ ಮಾಟಮಂತ್ರ ಮಾಡಿಸಿದ್ದಾರೆ. ಅದಕ್ಕೆ ಪುರೋಹಿತರು ಕೆಲವು ದಿನಗಳು ನೀನು ನಿನ್ನ ಹೆಂಡತಿಯನ್ನು ರಾತ್ರಿ ಸಮಯದಲ್ಲಿ ಕತ್ತಲಲ್ಲಿಯೇ ಮೀಟ್ ಆಗಬೇಕು. ಹಾಗೆ ಅದರ ಪ್ರಭಾವ ಹೋಗುವ ತನಕ ನಿಮ್ಮ ಮಧ್ಯೆ ಗಂಡ ಹೆಂಡತಿಯ ಸಂಬಂಧ ಇರಬಾರದು ಅಂದನು. ಈ ವಿಷಯ ನನಗೆ ತುಂಬ ವಿಚಿತ್ರವಾಗಿ ಅನಿಸಿತು. ಆ ಸಮಯದಲ್ಲಿ ನಾನು ಈ ವಿಷಯವನ್ನು ನಿಜಾನೇ ಅಂದುಕೊಂಡೆ. ಯಾಕೆಂದರೆ ಮೊದಲನೆಯ ರಾತ್ರಿ ಗಂಡನ ಜೊತೆ ವಾದಿಸುವುದು ಯಾಕೆ ಎಂದು ಮೌನವಾಗಿ ಇದ್ದೆನು. ನಾನು ಮಲಗಿಕೊಳ್ಳೋಣ ಎಂದು ಸಿದ್ಧವಾಗುವುದರ ಒಳಗೆ ನನ್ನ ಗಂಡ ನನಗಿಂತ ಮೊದಲೇ ಮಲಗಿಕೊಂಡರು. ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ, ನನ್ನ ಗಂಡನ ಮುಖ ನೋಡಬೇಕು ಎಂದು. ಯಾವಾಗ ಮದುವೆಯ ಮೆರವಣಿಗೆಯ ಜೊತೆ ನಮ್ಮ ಮನೆಗೆ ಬಂದರೋ ಆಗ ಆತನ ಮುಖ ಹೂಗಳಿಂದ ಅಲಂಕರಿಸಿದ್ದರು. ಆದ್ದರಿಂದ ಮುಖ ಕಾಣಿಸುತ್ತಿರಲಿಲ್ಲ. ಅದಕ್ಕೆ ನಾನು ಆತನ ಮುಖ ನೋಡಲಾಗಲಿಲ್ಲ. ರಾತ್ರಿ ಕಳೆಯುತ್ತಾ ಇದೆ. ಕೆಲವು ಗಂಟೆಗಳ ಸಮಯದ ನಂತರ ಬೆಳಗಿನ ಜಾವನೇ ನನ್ನ ಗಂಡನನ್ನು ನೋಡಬಹುದು ಅಂದುಕೊಂಡೆ. ಆತನ ಪಕ್ಕದಲ್ಲಿಯೇ ಮಲಗಿಕೊಂಡೆ. ಬೆಳಗಾದ ತಕ್ಷಣವೇ ಚಿರುನಗೆಯ ಜೊತೆ ನನ್ನ ಗಂಡನನ್ನು ನೋಡಿದೆ. ಭಯದಿಂದ ಎದ್ದು ಕುಳಿತುಕೊಂಡೆ. ನನ್ನ ಪಕ್ಕದಲ್ಲಿ ಯಾರೂ ಇಲ್ಲ.
ಬೆಡ್ ಎಲ್ಲ ಖಾಲಿಯಾಗಿ ಇದೆ. ನನ್ನ ಗಂಡ ಆ ರೂಮಿನಲ್ಲಿ ಕಾಣಿಸಲಿಲ್ಲ. ನಾನು ಆತುರಾತುರವಾಗಿ ಎದ್ದು ರೂಮಿನಿಂದ ಹೊರಗಡೆ ಬಂದೆನು. ಹೊರಗಡೆ ನಮ್ಮ ಅತ್ತೆ ಗಾಬರಿಯಿಂದ ಕುಳಿತುಕೊಂಡಿದ್ದಾಳೆ. ನನ್ನನ್ನು ನೋಡಿದ ಆಕೆ ಮುಖದಲ್ಲಿ ಒಂದೇ ಸರಿ ಚಿರುನಗೆ ಕಾಣಿಸಿತು. ಆಕೆ ನಗುತ್ತಾ ತನ್ನ ಕಡೆಗೆ ಬಾ ಎಂದು ಸನ್ನೆ ಮಾಡಿದಳು. ನಾನು ಆಕೆಯ ಹತ್ತಿರಕ್ಕೆ ಹೋಗುತ್ತಾ ಸುತ್ತಮುತ್ತಲೂ ನನ್ನ ಗಂಡ ಎಲ್ಲಾದರೂ ಇದ್ದಾನಾ ಎಂದು ನೋಡಿದೆ. ಆದರೆ ಆತ ಎಲ್ಲೂ ಕಾಣಿಸಲಿಲ್ಲ. ನಾನು ನಮ್ಮ ಅತ್ತೆಯವರ ಹತ್ತಿರಕ್ಕೆ ಹೋದೆನು. ಆಕೆ ತಕ್ಷಣ ನನ್ನ ಮುಖದ ಮೇಲೆ ಊದಿದಳು. ಬಹುಶಃ ಆಕೆ ಏನೋ ಓದುತ್ತಾಳೆ ಹಾಗೆ ಅದು ಓದಿದ ನಂತರ ನನ್ನ ಕಡೆಗೆ ಊದಿದಳು. ಅದನ್ನು ನೋಡಿದ ತಕ್ಷಣ ನನ್ನ ಗಂಡ ಹೇಳಿದ ಮಾತುಗಳು ನೆನಪಾದವು. ಬಹುಶಃ ನನ್ನ ಗಂಡ ನನ್ನ ಜೊತೆ ಹೇಳಿದ್ದು ನಿಜಾನೇ ಆಗಬಹುದು. ನಿಜವಾಗಿ ಆತನ ಮೇಲೆ ಯಾವುದೋ ಬ್ಲಾಕ್ ಮ್ಯಾಜಿಕ್ ಮಾಡಿದಂತೆ ಅನಿಸಿತು. ಅದಕ್ಕೆ ಅತ್ತೆಯವರು ಸಹ ಏನೋ ಓದಿ ನನ್ನ ಮೇಲೆ ಊದಿದರು. ನಾನು ಆಕೆಯ ಹತ್ತಿರ ಕುಳಿತುಕೊಂಡ ತಕ್ಷಣ ನನ್ನ ಗಂಡ ಎಲ್ಲಿದ್ದಾನೆ, ರೂಮಿನಲ್ಲಿ ಎಲ್ಲೂ ಕಾಣಿಸಲಿಲ್ಲ ಎಂದು ಕೇಳಿದೆನು. ಅತ್ತೆಯವರು ಆ ಕಡೆ ಈ ಕಡೆ ನೋಡಿ ಆತ ಬೆಳಗಿನ ಜಾವನೇ ಕೆಲಸಕ್ಕೆ ಹೊರಟು ಹೋದನು ಎಂದು ಉತ್ತರ ಕೊಟ್ಟಳು. ನಾನು ಗಡಿಯಾರದ ಕಡೆಗೆ ನೋಡಿದೆ. ಬೆಳಗ್ಗೆ ಏಳು ಗಂಟೆ ಆಗಿದೆ. ಆಫೀಸ್ ಒಂಬತ್ತು ಗಂಟೆಗೆ ಶುರುವಾಗುತ್ತದೆ. ಅಂತಹುದು ಆತ ಏಳು ಗಂಟೆಗೆ ಯಾಕೆ ಹೋದರು?
ಅತ್ತೆ ನನ್ನ ಪ್ರಶ್ನೆಯಲ್ಲಿ ಇರುವ ಆಂತರ್ಯವನ್ನು ಗುರುತಿಸಿ ಆತನಿಗೆ ಯಾವ ಕೆಲಸ ಇತ್ತೋ ಅಷ್ಟು ಅರ್ಜೆಂಟಾಗಿ ಯಾಕೆ ಹೋದನೋ ನನಗೆ ಮಾತ್ರ ಗೊತ್ತಿಲ್ಲ. ಆದರೆ ನನ್ನ ಮಗ ತನ್ನ ಸ್ನೇಹಿತರ ಜೊತೆ ಸೇರಿ ವ್ಯಾಪಾರ ಮಾಡುತ್ತಾ ಇದ್ದಾನೆ. ಯಾವಾಗಲೆಂದರೆ ಆವಾಗ ಮನೆಯಿಂದ ಹೊರಟು ಹೋಗುತ್ತಾನೆ. ನೀನು ರೆಡಿಯಾಗಿ ಟಿಫನ್ ಮಾಡು ಅಂದಳು. ನನಗೆ ತುಂಬ ವಿಚಿತ್ರವಾಗಿ ಅನಿಸಿತು. ಆತನಿಗೆ ಮದುವೆ ಅಂದರೆ ಇಷ್ಟ ಇಲ್ಲವಾ? ರಾತ್ರಿ ತುಂಬ ಲೇಟಾಗಿ ಬಂದರು ಕನಿಷ್ಠ ಆತ ಮುಖ ಸಹ ತೋರಿಸದೆ ಬೆಳಗ್ಗೆನೇ ಹೇಗೆ ಹೊರಟು ಹೋಗುತ್ತಾರೆ? ಆದರೂ ಯಾರಾದರೂ ಮದುವೆಯಾದ ಮರುದಿನಾನೇ ಕೆಲಸಕ್ಕೆ ಹೋಗುತ್ತಾರಾ ಎಂದು ಆಲೋಚಿಸುತ್ತಿದ್ದಾಗ ಮೊದಲು ರೂಮಿನೊಳಗಡೆಯಿಂದ ಒಬ್ಬ ಹುಡುಗ ಹೊರಗಡೆ ಬಂದನು. ನಾನು ತಕ್ಷಣ ನನ್ನ ಸೀರೆಯ ಸೆರಗನ್ನು ಮುಖಕ್ಕೆ ಹೊಚ್ಚಿಕೊಂಡೆ. ನಾನು ನಮಸ್ಕಾರ ಹೇಳಿದೆ. ಆತ ಕಣ್ಣುಗಳಿಂದಲೇ ಉತ್ತರ ಹೇಳಿ ಅಲ್ಲಿಂದ ಹೊರಟು ಹೋದನು. ಆ ದಿನವೆಲ್ಲ ಹಾಗೆ ಕಳೆದು ಹೋಯಿತು. ನಮ್ಮ ಅತ್ತೆಯವರು ಗಾಬರಿಯಿಂದ ಇರುವುದನ್ನು ನಾನು ಗಮನಿಸಿದೆ. ಆಕೆ ತುಂಬ ಒಳ್ಳೆಯ ಸ್ವಭಾವ ಇರುವಂತಹ ಹೆಣ್ಣು. ನಮ್ಮ ಸಂಬಂಧ ಒಪ್ಪಿಗೆಯಾದ ನಂತರ ಆಕೆ ತುಂಬ ಸರಿ ನಮ್ಮ ಮನೆಗೆ ಬಂದಿದ್ದಳು. ಆಕೆಯ ಮುಖದಲ್ಲಿ ನಾನು ಯಾವಾಗಲೂ ಗೊಂದಲ ನೋಡಲಿಲ್ಲ. ಸ್ವಲ್ಪ ಸಮಯದ ನಂತರ ಸಹ ತುಂಬ ಉಲ್ಲಾಸವಾಗಿ ಇದ್ದಳು. ನಮ್ಮ ಅತ್ತೆಯವರು ತನ್ನ ಸೊಸೆಯ ಜೊತೆ ತುಂಬ ಚೆನ್ನಾಗಿ ಹೊಂದಿಕೊಂಡು ಇರುತ್ತಾರೆ ಎಂದು ನಾನು ತುಂಬ ಸಂತೋಷಪಟ್ಟೆ. ಆದರೆ ಆಕೆ ನನ್ನ ಜೊತೆ ಮಾತನಾಡುತ್ತಿದ್ದಾಗ ಯಾವುದೋ ಆಲೋಚನೆಯಲ್ಲಿ ಮುಳುಗಿ ಹೋದ ಹಾಗೆ ಮಾತನಾಡುತ್ತಿದ್ದಳು. ನಾನು ಯಾವಾಗ ಕರೆದರೂ ತನ್ನ ಆಲೋಚನೆಯಿಂದ ಹೊರಬಂದು ನನ್ನನ್ನು ನೋಡಲು ಶುರು ಮಾಡುವಳು.
ಈ ಮನೆಯಲ್ಲಿ ನನ್ನ ಗಂಡ, ಅತ್ತೆಯವರು ಅಲ್ಲದೆ ನನ್ನ ಮೈದುನ ಸಹ ಇದ್ದಾನೆ. ನಾವು ನಾಲ್ಕು ಜನ ಮಾತ್ರನೇ ಈ ಮನೆಯಲ್ಲಿ ಇದ್ದೆವು. ನಮ್ಮ ಮಾವನವರು ಎರಡು ವರ್ಷಗಳ ಹಿಂದೆಯೇ ಹೃದಯ ಆಘಾತದಿಂದ ತೀರಿಕೊಂಡಿದ್ದರು. ನಾನು ಹೊಸದಾಗಿ ಮದುವೆಯಾಗಿರುವ ವಧುವಿನ ತರಹ ರೆಡಿಯಾಗಿ ಕುಳಿತುಕೊಂಡೆ. ನನ್ನ ಗಂಡ ಬೇಗ ಬಂದರೆ ಆತನ ಜೊತೆ ಊಟ ತಿನ್ನೋಣ ಎಂದು. ಆತ ಬರುವುದಕ್ಕೋಸ್ಕರ ಎದುರು ನೋಡುತ್ತಾ ಇದ್ದೇನೆ. ಆದರೆ ಅಕಸ್ಮಾತಾಗಿ ಬಾಗಿಲು ತಟ್ಟಿದ ಶಬ್ದ ಬಂದಿತು. ನಾನು ತಕ್ಷಣ ಚಿರುನಗೆ ನೆಗೆಯುತ್ತಾ ಡೋರ್ ತೆಗೆದು ನೋಡಿದರೆ
ನಮ್ಮ ಮೈದುನ ರಾಮು ಎದುರು ನಿಂತುಕೊಂಡಿದ್ದಾನೆ. ಹಾಗೆ ನಿಂತುಕೊಂಡು ನನ್ನನ್ನು ನೋಡಿ ಆತ ತಡಬಡಾಯಿಸಿದನು. ನಾನು ಆತನಿಗೆ ನಮಸ್ತೆ ಹೇಳಿ ಒಳಗಡೆ ಬಂದೆನು. ಅಷ್ಟೊತ್ತಿಗೆ ಅರ್ಧ ರಾತ್ರಿ ಆಗಿದೆ. ನನ್ನ ಗಂಡ ಎಲ್ಲೆಲ್ಲಿ ತಿರುಗುತ್ತಿದ್ದಾನೋ ಎಂದು ಪದೇ ಪದೇ ಗಡಿಯಾರದ ಕಡೆಗೆ ನೋಡುತ್ತಿದ್ದೆ. ಅಷ್ಟೊತ್ತಿಗೆ ಅರ್ಧ ರಾತ್ರಿ ಆಗಿದ್ದರಿಂದ ನಮ್ಮ ಅತ್ತೆಯವರು ನನಗೆ ಬಲವಂತವಾಗಿ ಊಟ ತಿನ್ನಿಸಿದರು. ನನ್ನ ಮೈದುನ ಸಹ ಆಗಲೇ ಊಟ ತಿನ್ನುತ್ತಿದ್ದಾನೆ. ಆತನು ನನ್ನನ್ನು ರಹಸ್ಯವಾಗಿ ನೋಡುತ್ತಿದ್ದ ಹಾಗೆ ನನಗೆ ಅನಿಸಿತು. ನಾನು ನೋಡುವಷ್ಟರಲ್ಲಿ ಆತನು ಗಾಬರಿ ಬಿದ್ದು ಸ್ವಲ್ಪ ಊಟ ತಿಂದು ಮನೆಯಿಂದ ಹೊರಗಡೆ ಹೊರಟು ಹೋದನು. ನನ್ನ ಮನಸ್ಸಿನಲ್ಲಿ ಎಷ್ಟೋ ಆಲೋಚನೆಗಳು ಬಂದವು. ನಾನು ಇಲ್ಲಿ ಕುಳಿತುಕೊಂಡು ಆಲೋಚಿಸುತ್ತಿದ್ದೇನೆ, ಅಸಲು ಕಾರಣ ಏನು ಎಂದು ನನ್ನ ಮನಸ್ಸಿನಲ್ಲಿ ಭಯ ಶುರುವಾಯಿತು. ಬಾಲ್ಕನಿಯಲ್ಲಿ ನಿಂತುಕೊಂಡು ಅಳಲು ಶುರು ಮಾಡಿದೆ. ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿದ್ದಾವೆ. ಬಹುಶಃ ಆತನು ನನ್ನನ್ನು ಇಷ್ಟಪಡಲಿಲ್ಲವೇನೋ, ಆತನು ನನ್ನನ್ನು ಅಸಹಿಸಿಕೊಳ್ಳುತ್ತಿದ್ದಾನೇನೋ, ಇಲ್ಲದಿದ್ದರೆ ಆತನ ಮನಸ್ಸಿನಲ್ಲಿ ಇನ್ನೊಬ್ಬರಿದ್ದಾರಾ ಏನೋ ಗೊತ್ತಿಲ್ಲದೆ ನನ್ನ ಮನಸ್ಸಿನಲ್ಲಿ ತಳಮಳ ಶುರುವಾಯಿತು. ನಾನು ಅಲ್ಲಿ ನಿಂತುಕೊಂಡು ಅಳುತ್ತಿದ್ದೇನೆ. ಆಗಲೇ ರೂಮಿನಲ್ಲಿ ಪೂರ್ತಿಯಾಗಿ ಕತ್ತಲು ತುಂಬಿಕೊಂಡಿದೆ. ಬಾಲ್ಕನಿಯಲ್ಲಿ ಇರುವ ಲೈಟ್ ಉರಿಯುತ್ತಿದೆ. ನಾನು ಅದನ್ನು ಆಫ್ ಮಾಡಿ ನಂತರ ರೂಮಿನೊಳಗಡೆ ಬಂದೆನು. ಶ್ಯಾಮ್ ಎದುರುಗಡೆ ಕುಳಿತುಕೊಂಡಿದ್ದಾನೆ. ಈ ದಿನ ನನ್ನ ಮನಸ್ಸಿನಲ್ಲಿ ಇರುವ ಪ್ರಶ್ನೆಗಳೆಲ್ಲ ಕ್ಲಿಯರ್ ಮಾಡಿಕೊಳ್ಳೋಣ ಅಂದುಕೊಂಡೆ. ಅದಕ್ಕೆ ಏನೂ ಮಾತನಾಡದೆ ಹೋಗಿ ನನ್ನ ಗಂಡನ ಹತ್ತಿರ ಕುಳಿತುಕೊಂಡೆ. ನನ್ನ ಭುಜ ನನ್ನ ಗಂಡನ ಭುಜಕ್ಕೆ ತಾಕಿದಾಗ ಆತನು ತಕ್ಷಣ ನನ್ನಿಂದ ತುಂಬ ದೂರ ಹೋದನು. ಆತನ ಭುಜ ನನ್ನ ಭುಜಕ್ಕೆ ಮತ್ತೆ ತಾಕಲಿಲ್ಲ. ಆತ ನನ್ನ ಜೊತೆ ಯಾಕೆ ಹೀಗೆ ವ್ಯವಹರಿಸುತ್ತಿದ್ದಾನೋ ತಿಳಿದುಕೊಳ್ಳೋಣ ಅಂದುಕೊಂಡೆ. ನಾನು ಮತ್ತೊಂದು ಸಾರಿ ನನ್ನ ಗಂಡನ ಕಡೆಗೆ ನೋಡಿ ಭಯದಿಂದ ಆತನ ಕೈ ಹಿಡಿದುಕೊಂಡೆ. ನನ್ನ ಕೈ ತಾಕಿದ ತಕ್ಷಣ ಶ್ಯಾಮ್ ತನ್ನ ಕೈಯನ್ನು ಬಿಡಿಸಿಕೊಂಡು ಎದ್ದು ನಿಂತುಕೊಂಡನು. ಆ ಕಡೆ ತಲೆ ತಿರುಗಿಸಿಕೊಂಡು, ನೀನು ಏನು ಮಾತನಾಡಬೇಕು ಬೇಗ ಮಾತನಾಡು, ನಾನು ತುಂಬ ಸುಸ್ತಾಗಿದ್ದೇನೆ, ನನಗೆ ನಿದ್ದೆ ಬರುತ್ತಿದೆ ಅಂದ ನನ್ನ ಗಂಡನ ಮಾತುಗಳು ನನಗೆ ಕಣ್ಣೀರು ತರಿಸಿದವು. ನಾನು ಹೇಳಿದೆ, ಏನು ರೀ?
ನಾನು ನಿಮಗೆ ಇಷ್ಟ ಆಗಲಿಲ್ಲವಾ? ಇಲ್ಲದಿದ್ದರೆ ನೀವು ಇನ್ನೊಬ್ಬರನ್ನು ಇಷ್ಟಪಡುತ್ತಿದ್ದೀರಾ? ಹೀಗೆ ಏನಾದರೂ ಇದ್ದರೆ ನೀವು ನನ್ನನ್ನು ಯಾಕೆ ಮದುವೆ ಮಾಡಿಕೊಂಡಿರಿ ಎಂದು ಕೇಳಿದೆ. ಆಗ ನನ್ನ ಗಂಡ ತಕ್ಷಣ ತಡಬಡುತ್ತಿರುವ ಸ್ವರದಿಂದ, ನಾನು ಬೇರೆ ಯಾರನ್ನೂ ಇಷ್ಟಪಡಲಿಲ್ಲ. ನನಗೆ ಒಂದು ಸಮಸ್ಯೆ ಇದೆ. ಈಗ ಅದರ ಬಗ್ಗೆ ನಾನು ನಿನಗೆ ಹೇಳಲಾಗುವುದಿಲ್ಲ. ಹಾಗೆ ನಿನಗೆ ನನ್ನ ಮುಖವನ್ನು ತೋರಿಸಲಾಗುವುದಿಲ್ಲ. ಹಾಗೆ ನಾನು ನಿನ್ನ ಹತ್ತಿರ ಕುಳಿತುಕೊಂಡು ಪ್ರೀತಿಯಿಂದ ಮಾತನಾಡುವುದಕ್ಕೆ ನನಗೆ ಸಮಯ ಸಹ ಇಲ್ಲ ಅಂದನು. ಆ ಮಾತುಗಳನ್ನು ಕೇಳಿಸಿಕೊಂಡ ನನಗೆ ತುಂಬ ಕೋಪ ಬಂದಿತು. ಅಸಲು ಏನು ಅಂತಹ ಪರಿಸ್ಥಿತಿ? ನನ್ನ ಗಂಡ ನನ್ನಿಂದ ದೂರ ಓಡಿ ಹೋಗುತ್ತಿದ್ದಾನೆ. ನಾನು ಆತನಿಗೆ ಹತ್ತಿರವಾಗೋಣ ಎಂದು ಕಾಯುತ್ತಿದ್ದೇನೆ. ಆ ದಿನದ ನಂತರ ಹೀಗೆ ತುಂಬ ದಿನಗಳು ಕಳೆದು ಹೋದವು. ಹಾಗೆ ನಾನು ರಾತ್ರಿಯೆಲ್ಲ ತುಂಬ ಗಾಢವಾಗಿ ನಿದ್ದೆ ಮಾಡುತ್ತಿದ್ದೆ. ಬೆಳಗಿನ ಜಾವ ಮಾತ್ರನೇ ಕಣ್ಣು ತೆಗೆಯುತ್ತಿದ್ದೆ. ನನ್ನ ಗಂಡ ದಿನವೆಲ್ಲ ಮನೆಯ ಹೊರಗಡೆನೇ ಇರುತ್ತಿದ್ದನು. ಇನ್ನೊಂದು ಕಡೆ ಯಾಕೋ ಗೊತ್ತಿಲ್ಲ, ಯಾರೋ ರಹಸ್ಯವಾಗಿ ನನ್ನನ್ನು ನೋಡುತ್ತಿದ್ದಾರೆ ಅನ್ನುವ ಫೀಲಿಂಗ್ ನನಗೆ ಶುರುವಾಯಿತು. ಆದರೆ ಅಲ್ಲಿ ನೋಡುವಷ್ಟರಲ್ಲಿ ಯಾರೂ ಕಾಣಿಸಲಿಲ್ಲ. ಒಂದು ದಿನ ಸಾಯಂಕಾಲ ಟೀ ಮಾಡಿ ನಮ್ಮ ಅತ್ತೆಯವರಿಗೆ ಕೊಡೋಣ ಎಂದು ನಾನು ಆಕೆಯ ಹತ್ತಿರಕ್ಕೆ ಹೋಗುತ್ತಿದ್ದಾಗ ಆಕೆಯ ಸ್ವರ ಕೇಳಿದ ತಕ್ಷಣ ಅಲ್ಲೇ ನಿಂತುಕೊಂಡು ಬಿಟ್ಟೆ. ಬಹುಶಃ ಆಕೆ ಯಾರ ಜೊತೆನೋ ಫೋನ್ನಲ್ಲಿ ಮಾತನಾಡುತ್ತಿದ್ದಂತೆ ಇದ್ದಾಳೆ. ಆಕೆ ಅದೇ ಮಾತನ್ನು ಪದೇ ಪದೇ ಹೇಳುತ್ತಿದ್ದಾಳೆ. ಆ ಕಡೆ ಮಾತನಾಡುತ್ತಿರುವುದು ಯಾರೋ ಗೊತ್ತಿಲ್ಲ, ಆದರೆ ನಮ್ಮ ಅತ್ತೆ ಮಾತ್ರ ಆ ಕಡೆಯ ವ್ಯಕ್ತಿಯೇ ಅಭ್ಯರ್ಥಿಸುತ್ತಿದ್ದಾಳೆ.
ನಮ್ಮ ಅತ್ತೆಯವರನ್ನು ಅಷ್ಟೊಂದು ಯಾರು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾರೆ ನನಗೆ ಗೊತ್ತಾಗುತ್ತಿಲ್ಲ. ಆಗ ನಮ್ಮ ಅತ್ತೆಯವರ ರೂಮಿನ ಬಾಗಿಲನ್ನು ತಟ್ಟಿ ಆಕೆಯ ರೂಮಿನೊಳಗಡೆ ಪ್ರವೇಶಿಸಿದೆ. ಆಗ ಆಕೆ ಫೋನನ್ನು ಕಟ್ ಮಾಡಿ ಆಕೆಯ ಕಣ್ಣೀರನ್ನು ಒರೆಸಿಕೊಂಡಳು. ಆಕೆಯ ಕಣ್ಣೀರಿಗೆ ಕಾರಣ ಏನು ಎಂದು ನಾನು ಕೇಳಿದಾಗ ಆಕೆ ಹೀಗೆ ಹೇಳಿದಳು, ನನಗೆ ಒಬ್ಬ ಅಣ್ಣ ಇದ್ದಾನೆ. ಆತನು ನನ್ನ ಮೇಲೆ ತುಂಬ ಕೋಪದಿಂದ ಇದ್ದಾನೆ. ಆತನ ಬಗ್ಗೆ ನಾನು ತುಂಬ ಬಾಧೆ ಪಡುತ್ತಿದ್ದೇನೆ ಎಂದು ಹೇಳಿದಳು. ತುಂಬ ವರ್ಷಗಳು ಕಳೆದು ಹೋದರೂ ಆತ ಮಾತ್ರ ನನ್ನ ಜೊತೆ ನೇರವಾಗಿ ಮಾತನಾಡುತ್ತಿಲ್ಲ ಎಂದು, ಆಕೆಯನ್ನು ಮಾತನಾಡುವುದಕ್ಕೆ ಸಹ ಯಾವಾಗಲೂ ಬರಲಿಲ್ಲವೆಂದು ಆಕೆ ಫೋನ್ನಲ್ಲಿ ಅಳುತ್ತಾ ಅಭ್ಯರ್ಥಿಸುತ್ತಿದ್ದಾಳೆ. ನಮ್ಮ ಅತ್ತೆಯವರ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಆದರೆ ಆ ನಂತರ ನನಗೆ ತಿಳಿದ ಒಂದು ನಿಜ ಕೇಳಿ ನಾನು ತುಂಬ ಬಾಧೆ ಪಟ್ಟೆ. ಕೆಲವು ದಿನಗಳ ನಂತರ ನಮ್ಮ ಅತ್ತೆಯವರ ದೂರದ ನೆಂಟರು ಹಾಗೆ ವರಸೆಗೆ ಅತ್ತಿಗೆ ಆದ ರೋಜಾ ಅವರು ನಮ್ಮ ಅತ್ತೆಯವರನ್ನು ಮಾತನಾಡಿಸುವುದಕ್ಕೆ ಬಂದಿದ್ದಾಳೆ. ನನ್ನನ್ನು ಸಹ ತುಂಬ ಪ್ರೀತಿಯಿಂದ ಮಾತನಾಡಿಸಿ ಹಾಗೆ ನಮ್ಮ ಜೊತೆ ಊಟ ಸಹ ಮಾಡಿದಳು. ನನ್ನ ಮೈದುನ ಹಾಗೂ ಅತ್ತೆಯವರಿಗೆ ಇಬ್ಬರಿಗೂ ಊಟ ತಿನ್ನುವುದಕ್ಕೆ ಸ್ವಲ್ಪ అయిಷ್ಟವಾಗಿ ಇದ್ದಂತೆ ನನಗೆ ಅನಿಸಿತು. ಮೈದುನ ರಾತ್ರಿ ಊಟ ತಿಂದ ತಕ್ಷಣವೇ ತನ್ನ ರೂಮಿನೊಳಗಡೆ ಹೊರಟು ಹೋದನು. ನನ್ನ ಮೈದುನ ವೈಖರಿಯನ್ನು ನೋಡಿದ
ನಮ್ಮ ಅತ್ತೆಯವರ ಅತ್ತಿಗೆ ನಮ್ಮ ಅತ್ತೆಯ ಜೊತೆ ಹೀಗೆ ಹೇಳಿದಳು, ಅತ್ತಿಗೆ, ನೀನು ರಾಮು ಚಿಕ್ಕವನಾಗಿದ್ದಾಗಲೇ ನನ್ನ ಮಗಳ ಜೊತೆ ಸಂಬಂಧವನ್ನು ಫಿಕ್ಸ್ ಮಾಡಿದೆ. ಈಗ ನೀನು ನನಗೆ ಹೇಳು, ನನ್ನ ಮಗಳನ್ನು ನಿನ್ನ ಸೊಸೆಯನ್ನಾಗಿ ಮಾಡಿಕೊಂಡು ಯಾವಾಗ ನಿಮ್ಮ ಮನೆಗೆ ಕರೆದುಕೊಂಡು ಬರುತ್ತೀಯಾ ಅಂದಿದ್ದರಿಂದ ನಮ್ಮ ಅತ್ತೆಯವರು ತನ್ನ ಅತ್ತಿಗೆ ಅಂದ ಈ ಮಾತನ್ನು ಮರೆಸುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಾಳೆ. ತನ್ನ ಅತ್ತಿಗೆ ಮಗಳನ್ನು ರಾಮುಗೆ ಕೊಟ್ಟು ಮದುವೆ ಮಾಡಿಕೊಳ್ಳುವುದಕ್ಕೆ ಆಕೆಗೆ ಇಷ್ಟ ಇಲ್ಲದಂತೆ ನನಗೆ ಅನಿಸಿತು. ಮರುದಿನ ಬೆಳಗ್ಗೆ ನಮ್ಮ ಅತ್ತೆಯವರು ಇನ್ನೂ ನಿದ್ದೆ ಮಾಡುತ್ತಿದ್ದಾರೆ. ಆದರೆ ಆಕೆ ಮಾತ್ರ ಬೆಳಗ್ಗೆಯೇ ಎದ್ದಿದ್ದಾಳೆ. ನಾನು ಕಿಚನ್ನಲ್ಲಿ ನಮಗೋಸ್ಕರ ಬ್ರೇಕ್ಫಾಸ್ಟ್ ರೆಡಿ ಮಾಡುತ್ತಿದ್ದೇನೆ. ಆಗ ಆಂಟಿ ಸಹ ಅಲ್ಲಿಗೆ ಬಂದಳು. ಆಕೆಗೋಸ್ಕರ ಸಹ ಬ್ರೇಕ್ಫಾಸ್ಟ್ ರೆಡಿ ಮಾಡು ಎಂದು ಆಕೆ ನನಗೆ ಹೇಳಿದಳು. ನಾನು ಆಕೆಗೋಸ್ಕರ ಸಹ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿದೆ. ಹಾಗೆ ನಾವೆಲ್ಲರೂ ಸೇರಿ ಬ್ರೇಕ್ಫಾಸ್ಟ್ ತಿನ್ನಲು ಪ್ರಾರಂಭಿಸಿದೆವು. ಆಗ ಆಂಟಿ ನನ್ನನ್ನು ಹೀಗೆ ಕೇಳಿದಳು, ಏನು ಶ್ಯಾಮ್ ಕಾಣಿಸುತ್ತಿಲ್ಲ? ಏನು ಇನ್ನೂ ನಿದ್ದೆ ಮಾಡುತ್ತಿದ್ದಾನಾ? ನಾನು ನಿನ್ನೆ ಸಾಯಂಕಾಲ ಬಂದೆ, ಆದರೂ ಆತನಿಗೆ ನನ್ನನ್ನು ಮಾತನಾಡಬೇಕು ಅನಿಸುತ್ತಿಲ್ಲವಾ ಅಂದಿದ್ದರಿಂದ ಆಗ ನಾನು, ಆಂಟಿ ಆತ ಬೆಳಗ್ಗೆನೇ ಕೆಲಸಕ್ಕೆ ಹೋಗುತ್ತಾನೆ ಅಂದೆ. ಸರಿ, ಹಾಗಾದರೆ ಆತ ಬೆಳಗ್ಗೆನೇ ಕೆಲಸಕ್ಕೆ ಹೊರಟು ಹೋಗುತ್ತಾನೆ ಬಿಡು, ಹಾಗಾದರೆ ಆತನು ರಾತ್ರಿ ಯಾವಾಗ ಮನೆಗೆ ಬರುತ್ತಾನೆ ಅಂದಳು. ಆತ ತುಂಬ ಲೇಟಾಗಿ ಬರುತ್ತಾನೆ ಎಂದು ಹೇಳಿದೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ಆಂಟಿ ಸೈಲೆಂಟಾಗಿ ಟೀ ಕುಡಿದಳು. ನನಗೆ ಹಠಾತ್ತಾಗಿ ನಮ್ಮ ಅತ್ತೆಯವರ ಅಣ್ಣನ ಬಗ್ಗೆ ಆಲೋಚನೆ ಬಂದಿತು. ಆದ್ದರಿಂದ ನಾನು ಸಹ ಅದರ ಬಗ್ಗೆ ಮಾತನಾಡಿದೆ. ಆಂಟಿ, ಅತ್ತೆಯವರ ಅಣ್ಣನಿಗೆ ಯಾವ ವಿಷಯದಲ್ಲಿ ಅಷ್ಟೊಂದು ಕೋಪ ಬಂದಿದ್ದು? ಆತನ ಜೊತೆ ನಮ್ಮ ಅತ್ತೆಯವರು ಪ್ರತಿದಿನ ಕೇಳಿಕೊಳ್ಳುತ್ತಿರುತ್ತಾರೆ. ಆದರೆ ಆತನಿಗೆ ಮಾತ್ರ ತನ್ನ ತಂಗಿಯ ಮೇಲೆ ಕನಿಷ್ಠ ಕರುಣೆ ಸಹ ಬರುತ್ತಿಲ್ಲ ಎಂದು ಹೇಳಿದೆ. ನಾನು ಹೇಳಿದ್ದು ಕೇಳಿಸಿಕೊಂಡ ಆಂಟಿಯವರು ಆಶ್ಚರ್ಯಪಟ್ಟರು. ಅಣ್ಣನಾ? ಯಾವ ಅಣ್ಣ? ಆತ ಯಾರು? ಆಕೆಗೆ ಯಾವ ಅಣ್ಣನೂ ಇಲ್ಲ. ತನ್ನ ತಂದೆ ತಾಯಿಗಳಿಗೆ ಆಕೆ ಒಬ್ಬಳೇ ಮಗಳು. ನನ್ನ ಗಂಡ ಆಕೆಗೆ ವರಸೆಗೆ ಅಣ್ಣ ಆಗುತ್ತಾನೆ ಅಂದಳು. ಇದನ್ನು ಕೇಳಿದ ನಾನು ಆಶ್ಚರ್ಯಪಟ್ಟೆನು. ನಮ್ಮ ಅತ್ತೆಯವರಿಗೆ ಯಾವ ಅಣ್ಣನೂ ಇಲ್ಲದಿದ್ದರೆ ಆಕೆ ಅಳುತ್ತಾ ಯಾರನ್ನು ಕೇಳಿಕೊಳ್ಳುತ್ತಿದ್ದಾಳೆ? ಒಂದು ಸರಿ ಬಂದು ಆಕೆಯನ್ನು ಮಾತನಾಡು ಎಂದು ಹೇಳುತ್ತಿದ್ದಾಳೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ಆಂಟಿ ಆಶ್ಚರ್ಯವಾಗಿ ನೋಡುತ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಬಂದು ರಾಮುಗೆ ಆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ಇಷ್ಟ ಇಲ್ಲ ಎಂದು ನಮ್ಮ ಅತ್ತೆಯವರು ಹೇಳಿದರು. ಆಗ ಆಂಟಿ ಸಹ ನಿಸ್ಸಹಾಯವಾಗಿ ಬದಲಾದಳು. ಯಾಕೆ ಎಂದು ಕೇಳಿದರು. ರಾಮುಗೆ ಆಕೆ ಎಂದರೆ ಇಷ್ಟ ಇಲ್ಲ ಎಂದು ಆಕೆ ಹೇಳಿದಳು.
ಒಂದು ವೇಳೆ ಇಷ್ಟ ಇಲ್ಲದಿದ್ದರೆ ಇಷ್ಟು ವರ್ಷಗಳು ಆ ವಿಷಯದ ಮೇಲೆ ಯಾಕೆ ಮಾತನಾಡಲಿಲ್ಲ? ಮೊದಲೇ ತಿರಸ್ಕರಿಸಬೇಕು ಅಲ್ಲವಾ ಎಂದು ನಾನು ಹೇಳಿದೆ. ಆಗ ನಮ್ಮ ಅತ್ತೆಯವರು ಹೀಗೆ ಹೇಳಿದರು, ಅದೇ ವಿಷಯ ನಾನು ರಾಮುಗೆ ಸಹ ಹೇಳಿದೆ. ನನ್ನ ಇಬ್ಬರ ಮಕ್ಕಳ ಕೈಯಲ್ಲಿ ನಾನು ತುಂಬ ಬಾಧೆ ಪಟ್ಟೆ, ಅವರಿಬ್ಬರೂ ಅವರ ಇಷ್ಟಕ್ಕೆ ಅವರೇ ಯಜಮಾನರು ಎಂದು ಹೀಗೆ ಹೇಳುತ್ತಾ ಆಕೆ ಅಳಲು ಶುರು ಮಾಡಿದಳು. ನಾನು ಆಕೆಯನ್ನು ಓದಾರಿಸಿದೆ. ಬಹುಶಃ ನಾನು ಆತನ ಕಣ್ಣುಗಳ ಮುಂದೆಯೇ ಇದ್ದೇನೆ, ಅದಕ್ಕೆ ಆತನು ನನ್ನನ್ನು ಸರಿಯಾಗಿ ಇರಿಸಿಕೊಳ್ಳುತ್ತಿಲ್ಲ ಎಂದು ಅಂದುಕೊಂಡೆ. ಅದಕ್ಕೆ ನಾನು
ಕೆಲವು ದಿನಗಳು ನಮ್ಮ ತಂದೆ ತಾಯಿಯ ಮನೆಗೆ ಯಾಕೆ ಹೋಗಬಾರದು?
ಹೀಗೆ ಮಾಡುವುದರಿಂದ ಆದರೂ ಆತನು ನನ್ನನ್ನು ಗೌರವಿಸುತ್ತಾನೆ ಅಂದುಕೊಂಡೆ. ಅದಕ್ಕೆ ಒಂದು ದಿನ ನನ್ನ ಹೃದಯ ತುಂಬ ಚಂಚಲವಾಗಿ ಬದಲಾದಾಗ ನಾನು ನಮ್ಮ ಅತ್ತೆಯವರ ಅನುಮತಿ ತೆಗೆದುಕೊಂಡು ನಮ್ಮ ಮನೆಗೆ ಹೊರಟು ಹೋದೆ. ನಾನು ನಮ್ಮ ತವರು ಮನೆಗೆ ಹೋದ ನಂತರ ನಮ್ಮ ಅಮ್ಮನ ಜೊತೆ ಸಹ ಒಂದು ವಿಷಯ ಕೇಳಬೇಕು ಎಂದು ಅಂದುಕೊಂಡೆ. ಅಮ್ಮ, ನೀನು ಎಂತಹ ವ್ಯಕ್ತಿಯ ಜೊತೆ ನನ್ನ ಮದುವೆ ಮಾಡಿದೆ?
ಆತನು ಕನಿಷ್ಠ ಇಲ್ಲಿಯ ತನಕ ಮುಖವನ್ನು ಸಹ ನನಗೆ ತೋರಿಸಲಿಲ್ಲ.
ಮನೆಗೆ ಹೋದ ನಂತರ ನನಗೆ ಇಂಥ ಶಾಕ್ ತಗುಲುತ್ತದೆ ಎಂದು ನಾನು ಊಹಿಸಲಿಲ್ಲ. ನಾನು ಮನೆಗೆ ಸೇರಿಕೊಂಡ ತಕ್ಷಣ ಒಂದು ಕೊರಿಯರ್ ಬಂದಿತು. ಯಾರಿಗೆ ಆ ಕೊರಿಯರ್ ಎಂದು ಕೇಳಿದೆ. ಅದನ್ನು ನೋಡಿದರೆ ಅದರ ಮೇಲೆ ನನ್ನ ಹೆಸರು ಇದೆ. ಆ ಕವರ್ ತೆಗೆದು ಅದರಲ್ಲಿ ಏನಿದೆಯೋ ಎಂದು ಓದಿದಾಗ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ನಾನು ತಕ್ಷಣ ನನ್ನ ರೂಮಿನೊಳಗಡೆ ಹೋಗಿ ದಿನಪೂರ್ತಿ ಆಲೋಚಿಸುತ್ತಾ ಕುಳಿತುಕೊಂಡೆ. ಎಲ್ಲ ನಾಶ ಆಗಿ ಹೋಗಿದೆ. ಮದುವೆಯ ಹೆಣ್ಣಾಗಿ ಇರುವ ನನ್ನ ಜೊತೆ ಯಾರೋ ಆಟ ಆಡಿಕೊಂಡರು. ನಾನು ದಿನಪೂರ್ತಿ ಮನೆಯಲ್ಲಿ ಕುಳಿತುಕೊಂಡು ಆಲೋಚಿಸುತ್ತಿದ್ದೇನೆ. ನಾನು ನನ್ನ ತಂಗಿಯ ಜೊತೆ ನನ್ನ ಗಂಡನ ಫೋಟೋ ತೋರಿಸು ಎಂದು ಕೇಳಿದೆ. ಬಹುಶಃ ಆಕೆ ಮದುವೆಯ ಸಮಯದಲ್ಲಿ ಫೋಟೋಗಳು ತೆಗೆದಿರುತ್ತಾಳೆ, ಆದ್ದರಿಂದ ಹಾಗೆ ಕೇಳಿದೆ. ಯಾಕೆಂದರೆ ನಾನು ಇಲ್ಲಿಯ ತನಕ ನನ್ನ ಗಂಡನ ಮುಖ ಸಹ ನೋಡಲಿಲ್ಲ. ತಕ್ಷಣ ನನ್ನ ತಂಗಿ ಆಕೆ ತೆಗೆದ ಫೋಟೋಗಳಿಂದ ಒಂದು ಫೋಟೋ ತೋರಿಸಿದಳು. ಅದು ನಾವು ಊಟ ತಿನ್ನುತ್ತಿದ್ದಾಗ ತೆಗೆದಿರುವ ಫೋಟೋ. ಅದರಲ್ಲಿ ಆತ ತುಂಬ ಸುಂದರವಾಗಿ ವಯಸ್ಸಿನ ವ್ಯಕ್ತಿಯ ತರಹ ಕಾಣಿಸಿದರು. ನಾನು ನಮ್ಮ ತವರು ಮನೆಯಲ್ಲಿ ಯಾವ ವಿಷಯವನ್ನು ಹೇಳಬಾರದು ಅಂದುಕೊಂಡೆ. ಯಾಕೆಂದರೆ ಈ ವಿಷಯಗಳೆಲ್ಲ ತಿಳಿದರೆ ನನ್ನ ತಂದೆ ತಾಯಿಯವರು ಭರಿಸಲಾಗುವುದಿಲ್ಲ. ಆದ್ದರಿಂದ ಅದಕ್ಕೆ ಸ್ವಲ್ಪ ದಿನಗಳಿಗೆ ನಮ್ಮ ಅತ್ತೆಯವರ ಮನೆಗೆ ಮತ್ತೆ ಬಂದು ಬಿಟ್ಟೆ. ಎಂತಹುದೇ ಪರಿಸ್ಥಿತಿಯಲ್ಲಾಗಲಿ ನಿಜವನ್ನು ತಿಳಿದುಕೊಳ್ಳಬೇಕು ಅಂದುಕೊಂಡೆ. ನಮ್ಮ ಅತ್ತೆಯವರ ಮನೆಗೆ ಹೋದ ನಂತರ ಈ ವಿಷಯಗಳು ಯಾವುದೂ ಹೇಳದೆ ಯಾವತ್ತಿನಂತೆ ರೆಡಿಯಾಗಿ ನಾನು ಇರುವ ರೂಮಿನಲ್ಲಿ ಆತನಿಗೋಸ್ಕರ ಎದುರು ನೋಡುತ್ತಾ ಕುಳಿತುಕೊಂಡಿದ್ದೇನೆ. ಅರ್ಧ ರಾತ್ರಿಯಾಗಿದೆ. ಮತ್ತೆ ಆ ವ್ಯಕ್ತಿ ನನ್ನ ಮುಂದೆ ಬಂದು ಕುಳಿತುಕೊಂಡನು. ಆ ವ್ಯಕ್ತಿ ಕಳೆದ ಒಂದು ತಿಂಗಳಿಂದ ನನ್ನ ಗಂಡನಾಗಿ ನಟಿಸುತ್ತಾ ರೂಮಿನೊಳಗಡೆ ಬಂದು ಬೆಳಗ್ಗೆನೇ ಹೊರಟು ಹೋಗುತ್ತಿದ್ದನು. ರಾತ್ರಿ ಮತ್ತೆ ರೂಮಿನೊಳಗಡೆ ಬರುತ್ತಿದ್ದನು. ನನ್ನ ಮನಸ್ಸಿನ ಜೊತೆ ಆಟ ಆಡಿಕೊಳ್ಳುತ್ತಿರುವ ಈತನು ಯಾರು?
ಈ ದಿನ ಆತನೇ ಸ್ವತಃ ರೂಮಿನಿಂದ ಹೊರಗಡೆ ಹೋಗಬೇಕೆಂದು ನಾನು ಕೋರಿಕೊಂಡೆ. ಯಾಕೆಂದರೆ ಆತನು ನನ್ನ ಗಂಡ ಅಲ್ಲ ಎಂದು ಈಗ ನನಗೆ ಗೊತ್ತು. ಆತನ ನಿಜ ಸ್ವರೂಪ ತಿಳಿದುಕೊಳ್ಳುವುದಕ್ಕೋಸ್ಕರ ಆತನನ್ನು ಒಂದು ವಿಷಯ ಕೇಳಿದೆ. ನಾನು ತವರು ಮನೆಗೆ ಹೋದಾಗ ನೀವು ನನ್ನನ್ನು ಎಷ್ಟು ನೆನಪು ಮಾಡಿಕೊಂಡಿರಿ ಎಂದು ಕೇಳಿದೆ. ಆತ ಗಾಬರಿ ಪಡುತ್ತಾ, ನೀನು ನನ್ನ ಹೆಂಡತಿ, ನಿನ್ನನ್ನು ನಾನು ಹೇಗೆ ಮರೆತು ಹೋಗಬಲ್ಲೆನು ಅಂದನು. ನಾನು ನಿಮ್ಮನ್ನು ನೋಡಬೇಕು ಅಂದುಕೊಳ್ಳುತ್ತಿದ್ದೇನೆ. ಮದುವೆಯ ಫೋಟೋಗಳಲ್ಲಿ ನಿಮ್ಮನ್ನು ನೋಡಿದೆ. ನಮ್ಮ ಮದುವೆಯಾಗಿ ತುಂಬ ದಿನಗಳಾಗಿದೆ. ಆದರೂ ನಿಮ್ಮನ್ನು ಪ್ರತ್ಯಕ್ಷವಾಗಿ ನಾನು ನೋಡಲಿಲ್ಲ. ನಾನು ಎಂತಹುದೇ ಮಾಟಮಂತ್ರಗಳು ನಂಬುವುದಿಲ್ಲ. ನೀವೇ ಸ್ವತಃ ಲೈಟ್ ಆನ್ ಮಾಡಿ, ಇಲ್ಲದಿದ್ದರೆ ನನ್ನನ್ನೇ ಲೈಟ್ ಆನ್ ಮಾಡು ಅನ್ನುತ್ತೀರಾ ಅಂದೆನು. ಆಗ ಆತ, ನಾನು ಮೊದಲೇ ಹೇಳಿದೆ ಅಲ್ವಾ, ನನಗೆ ಒಂದು ಟ್ರೀಟ್ಮೆಂಟ್ ನಡೆಯುತ್ತಾ ಇದೆ ಎಂದು. ಅದನ್ನು ನೀನು ನಂಬಿದರೂ ನಂಬದೇ ಇದ್ದರೂ ಅದು ಪೂರ್ತಿಯಾಗುವ ತನಕ ನಿನ್ನ ಮುಂದಕ್ಕೆ ನಾನು ಬರುವುದಿಲ್ಲ. ನೀನು ನನಗೆ ಈ ವಿಧವಾಗಿ ತೊಂದರೆ ಕೊಟ್ಟರೆ ಈ ದಿನದ ನಂತರ ನಿನ್ನ ರೂಮಿನೊಳಗಡೆ ಅಸಲು ಬರುವುದಿಲ್ಲ ಎಂದು ರೂಮಿನಿಂದ ಹೊರಗಡೆ ಹೊರಟು ಹೋದರು. ನಾನು ಮರುದಿನ ಆತನನ್ನು ಏನೂ ಪ್ರಶ್ನಿಸಲಿಲ್ಲ. ಯಾಕೆಂದರೆ ನನಗೆ ನಿಜ ತಿಳಿದಿದೆ ಎಂದು ಆತನಿಗೆ ಗೊತ್ತಾದರೆ ಆತ ಇನ್ನ ಮೇಲೆ ರೂಮಿನೊಳಗಡೆ ಬರುವುದಿಲ್ಲ. ಆತ ಯಾರು ಎಂದು ನಾನು ತಿಳಿದುಕೊಳ್ಳಲಾಗುವುದಿಲ್ಲ. ಹೇಗಾದರೂ ಆತನ ನಿಜ ಸ್ವರೂಪವನ್ನು ತೋರಿಸಬೇಕೆಂದು ಸಹನೆಯಿಂದ ಇದ್ದೇನೆ. ಯಾವಾಗಿನಂತೆ ಮಾಮೂಲಿಯಾಗಿ ಆತ ಬಂದು ರೂಮಿನಲ್ಲಿ ಮಲಗಿಕೊಂಡನು. ನಾನು ಸೋಫಾದಲ್ಲಿ ಮಲಗಿಕೊಂಡೆ. ಯಾವ ವಿಧವಾಗಿ ಆ ವ್ಯಕ್ತಿಯ ನಿಜ ಸ್ವರೂಪವನ್ನು ತೋರಿಸಬೇಕು ಎಂದು ಆಲೋಚಿಸುತ್ತಿದ್ದೇನೆ. ಆಗಲೇ ನನಗೊಂದು ಆಲೋಚನೆ ಬಂದಿತು. ಮರುದಿನ ನಾನು ಮನೆಯ ಕೆಲಸದವಳನ್ನು ನನಗೆ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿ ಆ ರಾತ್ರಿ ಇಲ್ಲೇ ಉಳಿಸಿಕೊಂಡೆ. ಆಕೆ ಸಹ ಇರುವುದಕ್ಕೆ ಎಂತಹುದೇ ಅಭ್ಯಂತರಗಳು ಹೇಳಲಿಲ್ಲ. ರಾತ್ರಿ ಮಾತ್ರೆಗಳು ಕಲಸಿದ ಹಾಲನ್ನು ಮನೆಯ ಕೆಲಸದವಳಿಗೆ ಕುಡಿಸಿದೆ. ನಂತರ ಆಕೆಯನ್ನು ನನ್ನ ಮಂಚದ ಮೇಲೆ ಮಲಗಿಸಿ ಆ ರೂಮಿನಲ್ಲಿ ಬಚ್ಚಿಟ್ಟುಕೊಂಡೆ. ರಾತ್ರಿ ತುಂಬ ಲೇಟಾಗಿ ಆತನು ಮತ್ತೆ ನನ್ನ ರೂಮಿನೊಳಗಡೆ ಬಂದನು. ಆತನು ಮಂಚದ ಮೇಲೆ ಕುಳಿತುಕೊಂಡನು. ನಾನು ತಕ್ಷಣ ಎದ್ದು ಲೈಟ್ ಆನ್ ಮಾಡಿದೆ. ಅಲ್ಲಿ ಇರುವ ವ್ಯಕ್ತಿಯನ್ನು ನೋಡಿ ನನ್ನ ಉಸಿರು ನಿಂತು ಹೋದಂತೆ ಆಯಿತು. ಆತನು ಬೇರೆ ಯಾರೂ ಅಲ್ಲ, ನನ್ನ ಮೈದುನ. ಕಳೆದ ಒಂದು ತಿಂಗಳಿಂದ ನನ್ನ ಗಂಡನಾಗಿ ನಟಿಸುತ್ತಾ ನನ್ನ ರೂಮಿನೊಳಗಡೆ ಆತನೇ ಬರುತ್ತಿದ್ದಾನೆ. ಆತನು ಭಯಪಟ್ಟು ನನ್ನನ್ನು ನೋಡುತ್ತಿದ್ದಾನೆ. ನಾನು ತಕ್ಷಣ ಆತನ ಮೇಲೆ ಕೋಪಗೊಂಡೆ. ನಿನಗೆ ನಾಚಿಕೆ ಇಲ್ಲವಾ ಹೀಗೆ ನನ್ನ ರೂಮಿನೊಳಗಡೆ ಬರುವುದಕ್ಕೆ ಅಂದೆನು. ಆತನು ಯಾವುದೇ ಉತ್ತರ ಕೊಡಲಿಲ್ಲ. ನಾನೇ ಕಬೋರ್ಡಲ್ಲಿ ಇರುವ ಪೇಪರ್ಸನ್ನು ತೆಗೆದುಕೊಂಡು ಆತನ ಮುಖದ ಮೇಲೆ ಬಿಸಾಡಿದೆ. ಅದರಲ್ಲಿ ವಿಚ್ಛೇದನಕ್ಕೆ ಸಂಬಂಧಿಸಿದ ಪೇಪರ್ಸ್ ಇದ್ದಾವೆ. ಅಷ್ಟೇ ಅಲ್ಲದೆ ಅದರಲ್ಲಿ ಒಂದು ಲೆಟರ್ ಸಹ ಇದೆ. ಅದು ಬರೆದಿದ್ದು ನನ್ನ ಗಂಡ ಶ್ಯಾಮ್. ಅದರಲ್ಲಿ ಏನು ಬರೆದಿದೆ ಎಂದರೆ, ರೂಪಾ, ನನ್ನನ್ನು ಕ್ಷಮಿಸು. ನಾನು ಒಬ್ಬ ಹುಡುಗಿಯನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದೆ.
ಆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಕೋರಿಕೊಂಡೆ. ಆದರೆ ನಮ್ಮ ಅಮ್ಮ
ಬಲವಂತವಾಗಿ
ನಿನ್ನ ಜೊತೆ ಮದುವೆಯ ಸಂಬಂಧ ಫಿಕ್ಸ್ ಮಾಡಿದಳು. ನಾನು ಸಾವಿರ ಬಾರಿ ಬೇಡ ಎಂದು ಹೇಳಿದರೂ ನಿನ್ನ ಜೊತೆ ಮದುವೆ ನಡೆಸಿದಳು. ನಮ್ಮ ಮದುವೆಯ ದಿನ ರಾತ್ರಿ ನಾನು ಪ್ರೀತಿಸಿದ ಹುಡುಗಿ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡು ಆಕೆ ಪ್ರಾಣಾಪಾಯ ಸ್ಥಿತಿಯಲ್ಲಿ ಇದ್ದಾಳೆ ಎಂದು ತಿಳಿಯಿತು. ಈ ವಿಷಯ ತಿಳಿದ ನಾನು ಅಲ್ಲಿ ಇರಲಾಗಲಿಲ್ಲ. ಅದಕ್ಕೆ ನನ್ನ ಮದುವೆಯ ದಿನ ರಾತ್ರಿ ನಿನಗೆ ತಾಳಿ ಕಟ್ಟಿದ ತಕ್ಷಣವೇ ನಾನು ಅಲ್ಲಿಂದ ಹೊರಟು ಹೋದೆ. ನನಗೆ ಆ ಸಮಯದಲ್ಲಿ ನನ್ನ ಪ್ರೀತಿ ಬಿಟ್ಟರೆ ಇನ್ನೇನೂ ನೆನಪಾಗಲಿಲ್ಲ.
ಇಷ್ಟವಿಲ್ಲದ ಮದುವೆ ಮಾಡಿಕೊಂಡು ಜೀವನವನ್ನು ನಾಶ ಮಾಡಿಕೊಳ್ಳುವುದಕ್ಕಿಂತ ದೂರವಾಗಿ ಇರುವುದೇ ಉತ್ತಮ. ಅದಕ್ಕೆ ಈಗ ನಿಮಗೆ ವಿಚ್ಛೇದನ ಪತ್ರಗಳನ್ನು ಕಳುಹಿಸುತ್ತಿದ್ದೇನೆ. ನಿನಗೆ ಯಾರು ಇಷ್ಟವಾದರೆ ಅವರನ್ನು ಮದುವೆ ಮಾಡಿಕೊಳ್ಳಬಹುದು. ನನಗೆ ಎಂತಹುದೇ ಅಭ್ಯಂತರ ಇಲ್ಲ ಎಂದು ಆ ಪತ್ರದಲ್ಲಿ ಬರೆದಿದೆ.
ಆ ಪತ್ರ ಓದಿದಾಗ ನನಗೆ ತಲೆ ತಿರುಗಿ ಹೋಯಿತು.
ನನ್ನ ಗಂಡ ಮದುವೆಯಾದ ದಿನ ರಾತ್ರಿ ಹೊರಟು ಹೋದರೆ ಇಷ್ಟು ದಿನ ನನ್ನ ರೂಮಿನೊಳಗಡೆ ಬರುವವರು ಯಾರು? ನನ್ನ ಮೈದುನ ನನಗೆ ಮೋಸ ಮಾಡಬೇಕೆಂದು ನೋಡಿದನು. ನಾನು ಆತನ ಕಾಲರ್ ಹಿಡಿದುಕೊಂಡು ಗಟ್ಟಿಯಾಗಿ ಪ್ರಶ್ನಿಸಿದೆ, ನನ್ನ ಜೊತೆ ಯಾಕೆ ಈ ರೀತಿ ನಡೆದುಕೊಂಡೆ ಎಂದು. ಆಗ ಆತನು, ನನ್ನನ್ನು ಕ್ಷಮಿಸಿ, ನಿಮ್ಮ ಜೊತೆ ಯಾವಾಗಲೂ ತಪ್ಪಾಗಿ ಪ್ರವರ್ತಿಸಲಿಲ್ಲ. ನಾನು ಇಲ್ಲಿಯ ತನಕ ಏನು ಮಾಡಿದೆನೋ ಅದು ನಮ್ಮ ಅಮ್ಮ ಹೇಳಿದಂತೆ ಮಾಡಿದೆ. ಯಾಕೆಂದರೆ ಶ್ಯಾಮ್ ಅಣ್ಣ ಮದುವೆಯ ದಿನ ರಾತ್ರಿ ಹೊರಟು ಹೋದನು. ಈ ವಿಷಯ ಎಲ್ಲರಿಗೂ ತಿಳಿದರೆ ಏನಾಗುತ್ತದೆಯೋ ಎಂದು ಅಮ್ಮ ಭಯಪಟ್ಟಳು. ಅದಕ್ಕೆ ರಾತ್ರಿ ನನ್ನನ್ನು ರೂಮಿನೊಳಗಡೆ ಹೋಗು ಎಂದು ಹೇಳಿದರು. ವಿಷಯ ಹೊರಗಡೆ ಹೋಗದೆ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕೆಂದು ಅಮ್ಮ ಅಂದುಕೊಂಡಳು. ಆದರೆ ನಾನು ಯಾವತ್ತೂ ನಿಮ್ಮ ಜೊತೆ ಕೆಟ್ಟದಾಗಿ ಪ್ರವರ್ತಿಸಲಿಲ್ಲ ಅಂದನು. ಆಗ ನಾನು ಇಲ್ಲಿಗೆ ನಾನು ನಿಜ ತಿಳಿದುಕೊಳ್ಳುವುದಕ್ಕೋಸ್ಕರನೇ ಬಂದೆ. ನಿಮ್ಮ ಅಣ್ಣ ನನಗೆ ವಿಚ್ಛೇದನ ಕೊಟ್ಟರು.
ನನಗೆ ಈ ಮನೆಗೆ ಎಂತಹುದೇ ಸಂಬಂಧ ಇಲ್ಲ ಎಂದು ಹೇಳಿ ಮರುದಿನ ನಮ್ಮ ತವರು ಮನೆಗೆ ಹೊರಟು ಹೋದೆ. ಈ ವಿಷಯವೆಲ್ಲ ನಮ್ಮ ಮನೆಯವರಿಗೆ ಹೇಳಿದೆ. ಇದೆಲ್ಲ ಕೇಳಿಸಿಕೊಂಡ ನಮ್ಮ ತಂದೆ ತಾಯಿಯವರು ಕಣ್ಣೀರು ಇಟ್ಟುಕೊಂಡರು. ಸ್ವಲ್ಪ ಸಮಯದ ನಂತರ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದರು. ಆಕೆ ನಮಗೆ ಕ್ಷಮಾಪಣೆ ಹೇಳಿದರು. ಹಾಗೆ ರಾಮುವಿನ ಜೊತೆ ನನ್ನ ಮದುವೆ ನಡೆಸಬೇಕೆಂದು ಕೋರಿಕೊಂಡರು. ಈಗ ನಿಮ್ಮ ಹುಡುಗಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂದರೆ ಒಳ್ಳೆಯ ಸಂಬಂಧ ಬರದೇ ಇರಬಹುದು. ತಪ್ಪು ಮಾಡಿದ್ದು ನನ್ನ ದೊಡ್ಡ ಮಗ, ಆದರೆ ಅದಕ್ಕೆ ಸಂಬಂಧಿಸಿದ ಶಿಕ್ಷೆ ನಿಮ್ಮ ಹುಡುಗಿ ಯಾಕೆ ಪಡಬೇಕು? ನಾನು ಶ್ಯಾಮನ್ನು ಎಷ್ಟೋ ರಿಕ್ವೆಸ್ಟ್ ಮಾಡಿಕೊಂಡೆ, ಮತ್ತೆ ಬಂದು ಬಿಡು ಎಂದು. ಆದರೆ ಶ್ಯಾಮ್ ಬರಲಿಲ್ಲ. ದಯವಿಟ್ಟು ನನ್ನ ಕೋರಿಕೆಯನ್ನು ಮನ್ನಿಸಿ ನನ್ನ ಎರಡನೇ ಮಗ ರಾಮುಗೆ ನಿಮ್ಮ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಿ, ಜಾಗೃತೆಯಿಂದ ನೋಡಿಕೊಳ್ಳುತ್ತೇವೆ ಎಂದು ಕೇಳಿದಳು. ಅಮ್ಮ ಅವರಿಗೆ ಬೇರೆ ದಾರಿ ಇಲ್ಲದೆ ರಾಮುವಿನ ಜೊತೆ ನನ್ನ ಮದುವೆ ಮಾಡಿದರು. ಮದುವೆಯಾದ ನಂತರ ಮದುವೆಯ ದಿನ ರಾಮು ನನಗೆ ಕ್ಷಮಾಪಣೆ ಕೋರಿದನು.
ನಾನು ಆತನನ್ನು ಕ್ಷಮಿಸಿಬಿಟ್ಟೆ. ಯಾಕೆಂದರೆ ಆತ ಎಷ್ಟೋ ಒಳ್ಳೆಯವನು. ನನ್ನ ಜೊತೆ ತಪ್ಪಾಗಿ ವ್ಯವಹರಿಸುವ ಪರಿಸ್ಥಿತಿ ಇದ್ದರೂ ಆತನು ನನಗೆ ಯಾವ ದಿನಾಲೂ ತೊಂದರೆ ಕೊಡಲಿಲ್ಲ. ಆತನ ಈ ಒಳ್ಳೆಯ ಗುಣನೇ ಆತನನ್ನು ಮದುವೆ ಮಾಡಿಕೊಳ್ಳಬೇಕು ಎಂದು ನನ್ನನ್ನು ಪ್ರೇರೇಪಿಸಿತು. ಆದರೂ ಇದರಲ್ಲಿ ಆತನ ತಪ್ಪು ಏನೂ ಇಲ್ಲ. ಆ ದಿನದ ನಂತರ ನಮ್ಮ ಜೀವನದಲ್ಲಿ ಇನ್ನೆಂದಿಗೂ ಕ್ಷಮಾಪಣೆಗಳು
ಹೇಳಿಕೊಳ್ಳುವ ದಿನ ಬರಲಿಲ್ಲ. ಇಷ್ಟು ಒಳ್ಳೆಯ ವ್ಯಕ್ತಿ ನನ್ನ ಗಂಡನಾಗಿ ಕೊಟ್ಟಿದ್ದಕ್ಕೆ ಆ ದೇವರನ್ನು ತಿಳಿದುಕೊಳ್ಳುತ್ತಾ ಕೃತಜ್ಞತೆಗಳು ಹೇಳಿಕೊಳ್ಳುತ್ತಿದ್ದೆ. ಈಗ ನಾವು ಸಂತೋಷವಾಗಿ ಇದ್ದೇವೆ. ಹೆಂಗಸರು ತಿಳಿದುಕೊಂಡರೆ ಮನೆಯನ್ನು ಸ್ವರ್ಗನೂ ಮಾಡಬಲ್ಲರು, ಇಲ್ಲದಿದ್ದರೆ ನರಕವನ್ನು ಮಾಡಬಲ್ಲರು. ಇದು ನನ್ನ ವಿಷಯದಲ್ಲಿ ಪ್ರೂವ್ ಆಯಿತು.
ಈ ಕತೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.